ನಾವು ಯಾವುದಕ್ಕಾದರೂ ಗುರಿ ಇಟ್ಟರೆ ಅದನ್ನ ಹೊಡೆದೇ ತೀರುತ್ತೇವೆ. ನಮ್ಮ ಗುರಿ ತಪ್ಪಿದ್ದರೆ ಪಾಕ್ ಪ್ರಧಾನಿ ಇಮ್ರಾನ್ ಖಾನ್ ಏಕೆ ಪ್ರತಿಕ್ರಿಯಿಸುತ್ತಿದ್ದರು? ನಾವೊಂದು ವೇಳೆ ದಟ್ಟಾರಣ್ಯದಲ್ಲಿ ಬಾಂಬ್ ಎಸೆದಿದ್ದರೆ ಅವರು ಪ್ರತಿಕ್ರಿಯೆ ನೀಡುತ್ತಿದ್ರಾ ಎಂದು Air Chief Marshal B S Dhanoa ಅವರು ಪಾಕಿಸ್ತಾನಕ್ಕೆ ತಿರುಗೇಟನ್ನ ನೀಡಿದ್ದಾರೆ. ಕೊಯಮತ್ತೂರಿನಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಸೋಮವಾರ ಮಾತನಾಡುತ್ತಿದ್ದ ಅವರು, Abhinandan ಅವರು ಬಳಸಿದ್ದ ಮಿಗ್ ಟ್ವೆಂಟಿ ಒನ್ ಬೈಸನ್ ಅತ್ಯಂತ ಸಮರ್ಥ ಯುದ್ಧ ವಿಮಾನ ಮತ್ತು ಅದನ್ನ ಮೇಲ್ದರ್ಜೆಗೆ ಏರಿಸಲಾಗಿದೆ. ಅದರಲ್ಲಿ ಉತ್ತಮ ರಾಡಾರ್ ವ್ಯವಸ್ಥೆ, ಆಕಾಶದಿಂದ ಆಕಾಶಕ್ಕೆ ನೆಗೆಯುವ ಮಿಸೈಲ್ಗಳಿವೆ, ಅತ್ಯುತ್ತಮ ಶಸ್ತ್ರಾಸ್ತ್ರಗಳು ಇವೆ ಎಂದು ಅವರು ಪುರಾತನ ಮಿಗ್ ಟ್ವೆಂಟಿ ಒನ್ ಬೈಸಸ್ ಬಳಸಿದ್ದಕ್ಕೆ ಉದ್ಭವವಾಗಿದ್ದ ಅಸಮಾಧಾನಕ್ಕೆ ಉತ್ತರವನ್ನ ನೀಡಿದ್ರು. ನಮ್ಮ ಕೆಲಸ ಶತ್ರುಗಳ ನೆಲೆಯನ್ನ ಗುರಿಯಿಟ್ಟು ಧ್ವಂಸಗೊಳಿಸುವುದು. ಆ ದಾಳಿಯಲ್ಲಿ ಸಾವಿಗೀಡಾದ ವ್ಯಕ್ತಿಗಳ ಹೆಣಗಳನ್ನ ನಾವು ಲೆಕ್ಕ ಹಾಕುವುದಿಲ್ಲ. ಆ ಬಗ್ಗೆ ಸ್ಪಷ್ಟ ಚಿತ್ರಣ ನೀಡುವುದು ಸಾಧ್ಯವಿಲ್ಲ. ಆ ಕೆಲಸ ಸರ್ಕಾರದ್ದು ಎಂದು ಅವರು ಈ ಕುರಿತು ಎದ್ದಿರುವ ಸಂದೇಹಗಳಿಗೆ ಉತ್ತರವನ್ನ ನೀಡಿದ್ರು. ಕೇಂದ್ರ ಸರ್ಕಾರ ಇನ್ನೂರ ಐವತ್ತು ಉಗ್ರರನ್ನ ಹೊಡೆದುರುಳಿಸಿದ್ದೇವೆ ಎಂದು ಹೇಳಿಕೆ ನೀಡುತ್ತಿದ್ದರೆ ಅವರನ್ನ ವಿರೋಧಿಸುವವರು ಅದಕ್ಕೆ ಲೆಕ್ಕ ಮತ್ತು ಸಾಕ್ಷ್ಯ ನೀಡಿ ಎಂದು ದುಂಬಾಲು ಬಿದ್ದಿದ್ದಾರೆ. ಪಾಕಿಸ್ತಾನ ಸೇರಿದಂತೆ ಭಾರತದಲ್ಲಿಯೇ ಇರುವ ಹಲವಾರು ವಿರೋಧಿಗಳು ಎಲ್ಲಿವೆ ಹೆಣ ತೋರಿಸಿ, ನೀವು ಸುಳ್ಳು ಲೆಕ್ಕ ನೀಡುತ್ತಿದ್ದೀರಿ, ಅಲ್ಲಿ ಯಾರೂ ಸತ್ತೇ ಇಲ್ಲ ಎಂದು ಆಡಳಿತ ಪಕ್ಷಕ್ಕೆ ತಪರಾಕಿ ನೀಡುತ್ತಿದ್ದಾರೆ. ಆದರೆ ಪ್ರತ್ಯಕ್ಷದರ್ಶಿಗಳ ಪ್ರಕಾರ ಕನಿಷ್ಠ ಮೂವತ್ತೈದು ಹೆಣಗಳನ್ನು ಅಲ್ಲಿಂದ ಸಾಗಿಸಲಾಗಿದೆ. ಜೈಷ್ ಎ ಮೊಹಮ್ಮದ್ ಭಯೋತ್ಪಾದಕ ಸಂಘಟನೆಗೆ ಸೇರಿದ ಹಲವಾರು ಮುಖಂಡರು ಈ ದಾಳಿಯಲ್ಲಿ ಹತರಾಗಿದ್ದಾರೆ ಎಂದು ಹೇಳಲಾಗಿದೆ. ಇದಕ್ಕೆ ನಿಖರವಾದ ಅಂಕಿ ಅಂಶ ಇನ್ನೂ ಸಿಕ್ಕಿಲ್ಲ. ವಿಂಗ್ ಕಮಾಂಡ್ Abhinandan ವರ್ಧಮಾನ್ ಅಥವಾ ಇತರರ ದೈಹಿಕ ಆರೋಗ್ಯದ ಮೇಲೆ ಅವರು ಮಿಗ್ ಟ್ವೆಂಟಿ ಒನ್ ಬೈಸನ್ ಯುದ್ಧ ವಿಮಾನವನ್ನ ಹಾರಿಸುತ್ತಾರಾ ಇಲ್ಲವಾ ಎಂಬುದು ನಿರ್ಧಾರವಾಗುತ್ತದೆ. ಆ ಕಾರಣದಿಂದಾಗಿಯೇ Abhinandan ಅವರು ವಿಮಾನದಿಂದ ಪ್ಯಾರಾಚೂಟ್ ಮೂಲಕ ಜಿಗಿಯುವುದರಿಂದ ಅವರನ್ನ ವೈದ್ಯಕೀಯ ಪರೀಕ್ಷೆಗೆ ಗುರಿಪಡಿಸಲಾಗಿದೆ. ಅವರಿಗೆ ನೀಡಬೇಕಾದ ಚಿಕಿತ್ಸೆ ನೀಡಿ ವೈದ್ಯಕೀಯ ವರದಿ ಬಂದ ನಂತರ ಅವರು ಫೈಟರ್ ಕಾಕ್ ಪಿಟ್ ಅನ್ನ ಮತ್ತೆ ಪ್ರವೇಶಿಸಲಿದ್ದಾರೆ ಎಂದು ಧನೋವಾ ಅವರು ನುಡಿದರು. ಒಂದು ವಿಷಯವೇನೆಂದರೆ ನಾವು ಎಲ್ಲವನ್ನೂ ಪ್ಲಾನ್ ಮಾಡಿ ದಾಳಿಯನ್ನ ಮಾಡುತ್ತೇವೆ. ಆದರೆ ವ್ಯತಿರಿಕ್ತ ಪರಿಸ್ಥಿತಿ ಒಂದು ವೇಳೆ ಎದುರಾದರೆ ಯಾವ ಯುದ್ಧ ವಿಮಾನ ಲಭ್ಯವಿದೆಯೋ ಅದು ಕಾರ್ಯನಿರತವಾಗುತ್ತದೆ. ಅದು ಯಾವುದೇ ಏರ್ಕ್ರಾಫ್ಟ್ ಆಗಲಿ, ನಮ್ಮಲ್ಲಿರುವ ಎಲ್ಲ ಯುದ್ಧ ವಿಮಾನಗಳು ವೈಖರಿಗಳನ್ನು ಹೊಡೆದುರುಳಿಸಲು ಸನ್ನದ್ಧವಾಗಿರುತ್ತವೆ ಮತ್ತು ಮೇಲ್ದರ್ಜೆಗೆ ಏರಿರುತ್ತವೆ ಎಂದು ಏರ್ ಚೀಫ್ ಮಾರ್ಷಲ್ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಅಮೆರಿಕ ನಿರ್ಮಿತ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನವನ್ನ ಭಾರತದ ವಿರುದ್ಧ ಪಾಕಿಸ್ತಾನ ಬಳಸಿದ್ದರ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ಅಮೆರಿಕ ಮತ್ತು ಪಾಕಿಸ್ತಾನದ ನಡುವೆ ಏನು ಒಪ್ಪಂದ ನಡೆದಿದೆಯೋ ನನಗೆ ಗೊತ್ತಿಲ್ಲ. ಆದರೆ ಯುದ್ಧಕ್ಕಾಗಿ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನವನ್ನ ಬಳಸಬಾರದು ಅಂದು ಎರಡೂ ರಾಷ್ಟ್ರಗಳ ನಡುವೆ ಒಪ್ಪಂದ ಆಗಿದ್ದರೆ ಪಾಕಿಸ್ತಾನ ಖಂಡಿತವಾಗಿ ಆ ಒಪ್ಪಂದದ ಉಲ್ಲಂಘನೆ ಮಾಡಿದೆ ಎಂದು ಧನೋವಾ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಇದರ ಬಗ್ಗೆ ಆ ವಿಮಾನಗಳನ್ನ ನಾವು ಕೊಂಡಿದ್ದರಿಂದ ನಾವು ಅದನ್ನ ಹೇಗೆ ಬೇಕಾದರೂ ಬಳಸಬಹುದು ಎಂದು ಪಾಕಿಸ್ತಾನ ವಾಯುಸೇನೆ ಉದ್ದಟತನದಿಂದ ಉತ್ತರವನ್ನ ನೀಡಿತ್ತು. ನಾವು ಹೊಡೆದುರುಳಿಸಿದ್ದ ವಿಮಾನ F sixteen ಎಂಬುದಕ್ಕೆ ನಮ್ಮ ಬಳಿ ಪುರಾವೆ ಇದೆ ಮತ್ತು ನಾವು ಅದನ್ನ ಈಗಾಗಲೇ ಮಾಧ್ಯಮದ ಎದುರು ಕೂಡ ಪ್ರದರ್ಶನವನ್ನ ಮಾಡಿದ್ದೇವೆ. ಎರಡು ರಾಷ್ಟ್ರಗಳ ನಡುವೆ ನಡೆದ ಕಾಳಗದಲ್ಲಿ ಪಾಕಿಸ್ತಾನ ಖಂಡಿತವಾಗಿ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನವನ್ನ ಕಳೆದುಕೊಂಡಿದೆ. ಅವರು ನಮ್ಮ ವಿರುದ್ಧವೇ ಆ ಯುದ್ಧ ವಿಮಾನವನ್ನ ಬಳಸಿದ್ದಾರೆ ಎಂಬ ವಾದಕ್ಕೆ ಇದಕ್ಕಿಂತ ಇನ್ನೇನು ಸಾಕ್ಷ್ಯ ಬೇಕು ಎಂದು ಏರ್ ಚೀಫ್ ಮಾರ್ಷಲ್ ಪ್ರಶ್ನೆಯನ್ನ ಮಾಡಿದ್ರು. ಒಟ್ಟಾರೆ ಭಾರತದ ತುಂಬ ಎದ್ದಿರುವ ವಿಪಕ್ಷಗಳ ಕೂಗಾಟಕ್ಕೆ ಏರ್ ಚೀಫ್ ಮಾರ್ಷಲ್ ಉತ್ತರವನ್ನ ಕೊಟ್ಟಿದ್ದಾರೆ. ಏರ್ ಸ್ಟ್ರೈಕ್ ನಡೆದಿದೆ ಎಂಬುದಕ್ಕೆ ಸಾಕ್ಷಿಯನ್ನ ನೀಡಿ ಎಂದು ಕೇಳುತ್ತಿದ್ದವರಿಗೆ ಮುಟ್ಟಿ ನೋಡಿಕೊಳ್ಳುವ ಹಾಗೆ ಉತ್ತರವನ್ನ ಏರ್ ಚೀಫ್ ಮಾರ್ಷಲ್ ನೀಡಿದ್ದಾರೆ.